ಸಿರಿಕುರಲ್ ರೈತ ಉತ್ಪಾದಕರ ಸಂಸ್ಥೆ ರಾಜ್ಯದಲ್ಲಿ ಮಾದರಿ ಸಂಸ್ಥೆಯಾಗಿ ಬೆಳೆಯುತ್ತಿದೆ. ಮಾತ್ರವಲ್ಲದೆ ರಾಜ್ಯದ ಏಕೈಕ ಭತ್ತದ ರೈತ ಉತ್ಪಾದಕರ ಸಂಸ್ಥೆಯಾಗಿದೆ ಎಂದು ಜಂಟಿ ಕೃಷಿ ನಿರ್ದೇಶಕರಾದ ಕೆಂಪೇಗೌಡ ಹೇಳಿದರು. ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆ ದಕ್ಷಿಣ ಕನ್ನಡ ಜಿಲ್ಲೆ ಇದರ ಸಹಯೋಗದಲ್ಲಿ ಸಿರಿಕುರಲ್ ರೈತ ಉತ್ಪಾದಕರ ಸಂಸ್ಥೆ ವತಿಯಿಂದ ಭತ್ತದ ಹಡಿಲು ಭೂಮಿ ನಾಟಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಜಿಲ್ಲೆಯಲ್ಲಿ ನೂರಾರು ಎಕರೆ ಕೃಷಿ ಭೂಮಿಗಳು ಹಡಿಲು ಬಿದ್ದಿವೆ. ಸಿರಿಕುರಲ್ ಸಂಸ್ಥೆಯ ಕಾರ್ಯವೈಖರಿಯನ್ನು ನೋಡಿಯಾದರೂ ರೈತರು ಭತ್ತದ ಕೃಷಿಯಲ್ಲಿ ತೊಡಗಿಕೊಳ್ಳಬೇಕು ಎಂದರು. ಸಂಸ್ಥೆಯ ಅಧ್ಯಕ್ಷ ಮುರ ಸದಾಶಿವ ಶೆಟ್ಟಿ ಮಾತನಾಡಿ, ಈ ಬಾರಿ ಸುಮಾರು ಮೂವತ್ತು ಎಕರೆ ಹಡಿಲು ಭೂಮಿಯಲ್ಲಿ ಭತ್ತದ ಕೃಷಿ ಮಾಡಿದ್ದೇವೆ ಎಂದರು. ಕೃಷಿ ಉಪನಿರ್ದೇಶಕ ಕುಮುದ, ಸಹಾಯಕ ಕೃಷಿ ನಿರ್ದೇಶಕಿ ವೀಣಾ, ಇಲಾಖೆಯ ಷಣ್ಮುಖ, ಜಮೀನು ಮಾಲಕ ಜಯಪ್ರಕಾಶ್ ಸುವರ್ಣ, ನಿರ್ದೇಶಕರಾದ ರತ್ನಾಕರ ಶೆಟ್ಟಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಬಹಳ ಸಂತೋಷವಂತ ಒಂದು ದಿನ. ಯಾಕೆ ಅಂತಂದ್ರೆ ನಮ್ಮ ಸಿರಿಕುರಾಲು ರೈತ ಉತ್ಪಾದಕ ಸಂಸ್ಥೆಯ ವತಿಯಿಂದ ಹಡಿಲು ಬಿದ್ದ ಗದ್ದೆಯನ್ನ ನಾಟಿ ಮಾಡುವಂತ ಕಾರ್ಯಕ್ರಮವನ್ನ ಹಾಕೊಂಡಿದ್ದಾರೆ. ಇದು ನಿರಂತರವಾಗಿ ಕಳೆದ ನಾಲ್ಕು ವರ್ಷಗಳಿಂದ ಅವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ವರ್ಷನೂ ಕೂಡ ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಅಷ್ಟು ಇವತ್ತು ನಾಟಿಗೆ ಅವರು ತಯಾರು ಮಾಡ್ಕೊಂಡಿದ್ದಾರೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಭತ್ತದ ಗದ್ದೆಗಳು, ಈ ತರ ಅಡಿಲು ಗದ್ದೆಗಳು ಇವತ್ತು ಕಾಣ್ತಾ ಇದ್ದಾವೆ. ಇವರನ್ನ ನೋಡಿ ಇತರರು ಕೂಡ ಆ ಪ್ರೋತ್ಸಾಹಗೊಂಡು ಒಂದು ಮೋಟಿವೇಶನ್ ಆಗಿ ಹೆಚ್ಚು ಹೆಚ್ಚು ನಮ್ಮ ಭತ್ತದ ಕೃಷಿ ಉಳಿಯುವಂತಾಗ್ಲಿ, ಭತ್ತದ ಬೆಳೆ ವಿಸ್ತೀರ್ಣ ಪ್ರದೇಶ ಹೆಚ್ಚಾಗಬೇಕು. ಈ ನಿಟ್ಟಿನಲ್ಲಿ ಇವರ ಒಂದು ಕೆಲಸ ನಿಜವಾಗ್ಲೂ ತುಂಬಾ ಪ್ರಶಂಸನೀಯ ಹಾಗೂ ಶ್ಲಾಘನೀಯ. ಇವರಿಗೆ ಇಲಾಖಾ ವತಿಯಿಂದ ಏನೆಲ್ಲ ನಾವು ಸಹಕಾರವನ್ನು ಕೊಡಬೇಕು ಅದನ್ನ ನಿರಂತರ ಕೊಟ್ಕೊಂಡು ಬರ್ತಾ ಇದ್ದೇವೆ. ಈಗಲೂ ಕೂಡ ನಾವು ಮುಂದೆನೂ ಕೂಡ ಏನೆಲ್ಲ ಸರ್ಕಾರದಿಂದ ಸಿಗತಕ್ಕಂಥ ಸವಲತ್ತಿದೆ ಅದನ್ನು ಕೊಡೋದಕ್ಕೆ.
ನಾವೊಂದು ಐದು ನಾಲ್ಕೈದು ವರ್ಷದಿಂದ ಇದೇ ರೀತಿ ಪ್ರತಿಯೊಂದು ಊರಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಯಾಕೆ ಮಾಡಿದ್ದೇವೆ ಅಂದ್ರೆ ಪ್ರತಿಯೊಂದು ಊರಲ್ಲಿ ಯಾಕೆಂದ್ರೆ ಆ ಊರಿನ ರೈತರು ಒಂದು ಒಟ್ಟು ಸೇರಿ ಅದನ್ನು ಮುಂದ್ಕೊಂಡು ಹೋಗಿ ಹೋಗ್ಬೇಕು, ಮಾಡಿಕೊಂಡು ಹೋಗ್ಬೇಕಂತ ಮಾಡಿದ್ದು. ಈಗ ಅದೇ ರೀತಿ ನಾವು ಈಗ ಎಕ್ಕಾರು ಗ್ರಾಮದಲ್ಲಿ ಮಾಡ್ತಾ ಇದ್ದೇವೆ. ಎಕ್ಕಾರು ಗ್ರಾಮದಲ್ಲಿ ಸಾಧಾರಣ ಒಂದು ನೂರು ಎಕರೆ ನೂರ ಇಪ್ಪತ್ತೈದು ಎಕರೆವರೆಗೆ ನಾವು ಹೋದ ವರ್ಷದಲ್ಲಿ ಮಾಡಿದವರು ಈಗ ಅವರವರಿಗೇ ಮಾಡಿಸಿ ಮಾಡಿ ಕೊಟ್ಟಾಗಿದೆ. ಈಗ ಇದೊಂದು ನಮ್ಮ ಕಂಪಿನ ಲೆಕ್ಕದಲ್ಲಿ ನಾವೊಂದು ಇಪ್ಪತ್ತೈದು ಎಕರೆಯನ್ನು ಮಾಡ್ತಾ ಇದ್ದೇವೆ. ಇದು ಕಂಪಿನ ಲೆಕ್ಕ. ಮೊದಲು ಮಾಡಿದವರು ಅವರವರದ್ದೇ ಒಂದು ಮನೆಯವರೇ ಮಾಡಿ ಅಬ್- ಇದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಇನ್ನು ನಾನು ಬೆಳೆ ಬರುವ ಕೊಳಕೆ ಬೆಳೆಗೆ ಬೇರೊಂದು ಕಡೆಯಲ್ಲಿ ಒಂದು ಇಪ್ಪತ್ತೈದು ಐವತ್ತು ಎಕರೆ ಮಾಡುವಂತ ಒಂದು ಅಭಿಪ್ರಾಯವನ್ನು ಇಟ್ಟಿದ್ದೇವೆ. ನಮಗೆ ಏನೇ ಬೇಕಿದ್ರು ಇಲ್ಲಿ ನಮ್ಮ ಕೃಷಿ ಇಲಾಖಾಧಿಕಾರಿಯವರು ಪ್ರೋತ್ಸಾಹದಿಂದ ಇದು ಮಾಡಿದ್ದು. ಇನ್ನು ಮುಂದೆ ನಮಗೆ ಏನು ಬೇಕಾ ಅದನ್ನೆಲ್ಲ ಸಹಕಾರ ಮಾಡಿದ್ರೆ ನಾವು ಇನ್ನು ಮುಂದೆ ಜಾಸ್ತಿ ಮಾಡುವಂತ ಮನಸ್ಸು ನಮ್ಮಲ್ಲಿ ಉಂಟು.
ಒಂದು ಸಂಸ್ಥೆಯ ಬಹುಶಃ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಒಂದು ಫಾರ್ಮರ್ಸ್ ಪ್ರೊಡ್ಯೂಸ್ ಕಂಪನಿ ಅಂತ ಈ ಒಂದು ಇದರಲ್ಲಿ ಇದು ಪ್ರಾರಂಭವಾದ ಸಂಸ್ಥೆ. ಇಲ್ಲಿ ವಿಶೇಷವಾಗಿ ಹೇಳುವುದಾದ್ರೆ ನಮಗೆ ನಮ್ಮ ಸದಾಶಿವಣ್ಣ, ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಅವರ ಒಂದು ಮುತುವರ್ಜಿಯಿಂದ ಪ್ರಾರಂಭ ಆಗಿದೆ. ಯಾಕಂದರೆ ಸದಾಶಿವಣ್ಣ ಸಣ್ಣದಿಂದಲೂ ಈ ಒಂದು ಎಕ್ಕಾರ ಅಂದರೆ ದೊಡ್ಡ ಕೃಷಿಕ ಅಂದರೆ ಸದಾಶಿವಣ್ಣ. ಅವರೊಬ್ಬರು ಚಾಲೆಂಜ್ ಕೃಷಿ ಚಾಲೆಂಜಿಂಗ್ ಕೃಷಿಕ. ಮೊದಲಿನಿಂದಲೂ ಕೃಷಿಯಲ್ಲಿ ಅಷ್ಟು ಇದು ಮಾಡಿಕೊಂಡು ಪ್ರಾರಂಭ ಆಗಿದ್ದು. ಇಲ್ಲಿ ಎಕ್ಕಾರಿನಲ್ಲಿ ಯಾವುದೇ ಭತ್ತದ ಗದ್ದೆಗಳು ಅಡಿಲು ಬೀಳಬಾರ್ದೆಂಬ ಉದ್ದೇಶದಿಂದ ಪ್ರಾರಂಭಗೊಂಡು ಬಹುಶಃ ಈ ಪರಿಸರದ ಮಧ್ಯ ಚೇಲಾರ್ ಇರ್ಬೋದು, ಶಿಬರೂರು ಇರ್ಬೋದು, ಅಥವಾ ನಮ್ಮ ಎಕ್ಕಾರು ಕಟೀಲ್ನ ಪರಿಸರದಲ್ಲಿ ಎಲ್ಲ ಗದ್ದೆಗಳನ್ನು, ವಿಶೇಷವಾಗಿ ಹೇಳುವುದಾದರೆ ನಮ್ಮ ಬಡಗೆಕ್ಕಾರು ಗ್ರಾಮದ ಯಾವುದೇ ಒಂದು ನೀವು ಪ್ರದೇಶವನ್ನು ಈಗ ಪರಿಶೀಲನೆ ಮಾಡಿದರೂ ಯಾವುದೇ ಅಡಿಲು ಜಾಗ ಅಂತ, ಭತ್ತದ ಭೂಮಿ ಅಡಿಲು ಜಾಗ ಅಂತ ಇಲ್ಲ. ಇದಕ್ಕೆ ಮೂಲ ಕಾರಣ ನಮ್ಮ ಈ ಸಿರಿಕುರಲ್ ರೈತ ಉತ್ಪಾದನಾ ಸಂಸ್ಥೆ. ಅದಕ್ಕೆ ಮೂಲ ಕಾರಣ ನಮ್ಮ ಸದಾಶಿವ ಶೆಟ್ಟರು. ಜೊತೆಗೆ ನಾವು ಹೇಳುವುದಾದರೆ ನಮ್ಮ ಕೃಷಿ ಇಲಾಖೆ ನಮಗೆ.